ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್.
ನಮಸ್ಕಾರ ಸ್ನೇಹಿತರೆ, Divine Kannada ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾ ವಿಶೇಷವಾಗಿದೆ. ಯಾಕೆಂದರೆ ನಾವು ವರ್ಷದ ಅತ್ಯಂತ ಸುಂದರವಾದ ತಿಂಗಳು ಅಂದರೆ ಫೆಬ್ರವರಿ ತಿಂಗಳಿನಲ್ಲಿದ್ದೇವೆ. ಫೆಬ್ರವರಿ ಅಂದ್ರೆ ಅದು ಪ್ರೀತಿಯ ತಿಂಗಳು, ಪ್ರೇಮಿಗಳ ಹಬ್ಬ ಅಥವಾ ವ್ಯಾಲೆಂಟೈನ್ಸ್ ಡೇ ಆಚರಿಸುವ ತಿಂಗಳು. ಮತ್ತು ವಿಶೇಷ ಏನೆಂದರೆ ಫೆಬ್ರವರಿ ಎನ್ನುವುದು ಕ್ಯಾಲೆಂಡರ್ನಲ್ಲಿ ಎರಡನೇ ತಿಂಗಳು, ಅಂದರೆ ಇದು ಸಂಖ್ಯೆ ಎರಡರ ತಿಂಗಳು. ಇಂತಹ ಸಮಯದಲ್ಲಿ ಅಂದರೆ ಈ ಪ್ರೀತಿಯ ತಿಂಗಳಿನಲ್ಲಿ ನಿಮಗೆ ಪದೇ ಪದೇ ಟೂ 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 ಅಂದರೆ ಎರಡು ನೂರ ಇಪ್ಪತ್ತೆರಡು ಎಂಬ ಏಂಜಲ್ ನಂಬರ್ ಕಾಣಿಸುತ್ತಿದೆಯಾ? ನಿಮ್ಮ ಮೊಬೈಲ್ನಲ್ಲಿ ಸಮಯ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷ ಆಗಿರುವುದು ಅಥವಾ ವಾಹನಗಳ ನಂಬರ್ ಪ್ಲೇಟ್ ಮೇಲೆ ಅಥವಾ ಯಾವುದಾದರೂ ರಸೀದಿಗಳ ಮೇಲೆ ಈ ಸಂಖ್ಯೆ ನಿಮ್ಮ ಕಣ್ಣಿಗೆ ಬೀಳುತ್ತಿದೆಯಾ? ಹಾಗಿದ್ರೆ ಎಚ್ಚರಗೊಳ್ಳಿ, ಇದು ಕಾಕತಾಳೀಯವಲ್ಲ, ಇದು ಬ್ರಹ್ಮಾಂಡ ನಿಮಗೆ ನೀಡುತ್ತಿರುವ ಒಂದು ಸ್ಪಷ್ಟವಾದ ಆಮಂತ್ರಣ. ಈ ಬಾರಿಯ ವ್ಯಾಲೆಂಟೈನ್ಸ್ ಡೇ ನಿಮ್ಮ ಪಾಲಿಗೆ ಸಾಮಾನ್ಯವಾದ ದಿನವಾಗಿರುವುದಿಲ್ಲ. ನಿಮ್ಮ ಪ್ರೀತಿಯ ಜೀವನದಲ್ಲಿ, ನಿಮ್ಮ ಸಂಬಂಧಗಳಲ್ಲಿ ಒಂದು ದೊಡ್ಡ ಪವಾಡ ನಡೆಯುವ ಮುನ್ಸೂಚನೆ ಇದು. ಇವತ್ತಿನ ವಿಡಿಯೋದಲ್ಲಿ ನಾವು ಕೇವಲ ಮಾಹಿತಿಯನ್ನು ತಿಳಿದುಕೊಳ್ಳುವುದಿಲ್ಲ, ಬದಲಾಗಿ ಈ ಎರಡು ನೂರ ಇಪ್ಪತ್ತೆರಡರ ಶಕ್ತಿಯನ್ನು ನಮ್ಮದಾಗಿಸಿಕೊಳ್ಳಲು ಒಂದು ವಿಶೇಷವಾದ ಮನಸ್ಸಿನ ಕಸರತ್ತು ಅಥವಾ ಧ್ಯಾನವನ್ನು ಕೂಡ ಮಾಡಲಿದ್ದೇವೆ. ಆದ್ದರಿಂದ ಈ ವಿಡಿಯೋ ಮುಗಿಯುವವರೆಗೂ ಎಲ್ಲೂ ಸ್ಕಿಪ್ ಮಾಡಬೇಡಿ, ಇದು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಬನ್ನಿ, ಮೊದಲಿಗೆ ಎರಡು ನೂರ ಇಪ್ಪತ್ತೆರಡರ ರಹಸ್ಯವನ್ನು ಭೇದಿಸೋಣ. ಸಂಖ್ಯಾಶಾಸ್ತ್ರದಲ್ಲಿ ನಂಬರ್ ಒನ್ ಎಂದರೆ ನಾನು ಎಂದು ಅರ್ಥ, ಆದರೆ ನಂಬರ್ ಎರಡು ಎಂದರೆ ನಾವು ಎಂದು ಅರ್ಥ. ಎರಡು ಎನ್ನುವುದು ಜೋಡಿಯ ಸಂಕೇತ. ಇದು ಶಿವ ಮತ್ತು ಶಕ್ತಿ, ಸೂರ್ಯ ಮತ್ತು ಚಂದ್ರ, ಗಂಡು ಮತ್ತು ಹೆಣ್ಣಿನ ಸಂಕೇತವಾಗಿದೆ. ಫೆಬ್ರವರಿ ತಿಂಗಳು ಕೂಡ ಎರಡನೇ ತಿಂಗಳಾಗಿರುವುದರಿಂದ ಇಡೀ ಪ್ರಪಂಚದಲ್ಲಿ ಪ್ರೀತಿಯ ಕಂಪನ ಅಥವಾ ಲವ್ ವೈಬ್ರೇಷನ್ ಜಾಸ್ತಿ ಇರುತ್ತದೆ. ಈ ಸಮಯದಲ್ಲಿ ನಿಮಗೆ ಎರಡು ನೂರ ಇಪ್ಪತ್ತೆರಡು ಕಾಣಿಸಿದರೆ ಏಂಜಲ್ಸ್ ಅಥವಾ ದೇವರು ನಿಮಗೆ ಮೂರು ಮುಖ್ಯ ಸಂದೇಶಗಳನ್ನು ನೀಡುತ್ತಿದ್ದಾರೆ. ಮೊದಲನೇ ಸಂದೇಶ, ನಿಮ್ಮ ಸೋಲ್ಮೇಟ್ ಹತ್ತಿರದಲ್ಲಿದ್ದಾರೆ. ಯಾರು ಇನ್ನೂ ಒಂಟಿಯಾಗಿದ್ದೀರೋ, ಯಾರು ನನ್ನನ್ನು ಅರ್ಥಮಾಡಿಕೊಳ್ಳುವವರು ಯಾರೂ ಇಲ್ವಾ ಎಂದು ಬೇಜಾರಿನಲ್ಲಿದ್ದೀರೋ ಅವರಿಗೆ ದೇವರು ಹೇಳುತ್ತಿದ್ದಾನೆ, ಮಗುವೆ ಸಮಾಧಾನ ಮಾಡಿಕೋ, ನಿನ್ನ ಜೋಡಿ ಅಂದರೆ ನಿನ್ನ ಲೈಫ್ ಪಾರ್ಟ್ನರ್ ನಿನ್ನನ್ನು ಹುಡುಕಿಕೊಂಡು ಬರುತ್ತಿದ್ದಾರೆ. ಈ ಫೆಬ್ರವರಿ ತಿಂಗಳಿನಲ್ಲಿ ವಿಶೇಷವಾಗಿ ವ್ಯಾಲೆಂಟೈನ್ಸ್ ಡೇ ಹತ್ತಿರ ಬರುತ್ತಿದ್ದಂತೆ ನಿಮ್ಮ ಜೀವನಕ್ಕೆ ಹೊಸ ವ್ಯಕ್ತಿಯ ಆಗಮನವಾಗುವ ಸಾಧ್ಯತೆ ಶೇಕಡಾ ನೂರರಷ್ಟಿದೆ. ಅದು ಹೊಸ ಪರಿಚಯ ಆಗಿರಬಹುದು ಅಥವಾ ಹಳೆಯ ಸ್ನೇಹಿತರೇ ಪ್ರೇಮಿಗಳಾಗಿ ಬದಲಾಗಬಹುದು.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ.
ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಎರಡನೇ ಸಂದೇಶ, ಹಳೆಯ ಸಂಬಂಧಗಳು ಸರಿಯಾಗಲಿವೆ. ನಮ್ಮಲ್ಲಿ ಎಷ್ಟೋ ಜನರಿಗೆ ಬ್ರೇಕಪ್ ಆಗಿರುತ್ತದೆ ಅಥವಾ ಗಂಡ ಹೆಂಡತಿ ನಡುವೆ ಜಗಳ ಆಗಿ ದೂರ ಆಗಿರುತ್ತಾರೆ. ನೀವು ನಿಮ್ಮ ಸಂಗಾತಿಯನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೀರಾ? ಹಾಗಾದ್ರೆ ಎರಡು ನೂರ ಇಪ್ಪತ್ತೆರಡು ನಿಮಗೆ ಭರವಸೆ ನೀಡುತ್ತಿದೆ. ಕ್ಷಮೆ ಮತ್ತು ಹೊಂದಾಣಿಕೆ ಎಂಬುದು ಸಂಖ್ಯೆ ಎರಡರ ಗುಣ. ನಿಮ್ಮ ಸಂಗಾತಿಯ ಮನಸ್ಸು ಬದಲಾಗುತ್ತಿದೆ. ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡುತ್ತಿದ್ದಾರೆ. ಈ ಫೆಬ್ರವರಿ ತಿಂಗಳಿನಲ್ಲಿ ಅವರು ಮತ್ತೆ ನಿಮ್ಮ ಜೊತೆ ಮಾತನಾಡಲು ಬರುವ ಸಾಧ್ಯತೆಯಿದೆ. ಒಂದು ಫೋನ್ ಕಾಲ್ ಅಥವಾ ಒಂದು ಮೆಸೇಜ್ ನಿಮ್ಮ ಸಂಬಂಧವನ್ನು ಮತ್ತೆ ಜೋಡಿಸಬಹುದು. ಮೂರನೇ ಸಂದೇಶ, ಸಮತೋಲನ ಅಥವಾ ಬ್ಯಾಲೆನ್ಸ್. ನಿಮ್ಮ ಕೆರಿಯರ್ ಮತ್ತು ಪರ್ಸನಲ್ ಲೈಫ್ ನಡುವೆ ಬ್ಯಾಲೆನ್ಸ್ ಇಲ್ಲದೆ ನೀವು ಒದ್ದಾಡುತ್ತಿರಬಹುದು. ಎರಡು ನೂರ ಇಪ್ಪತ್ತೆರಡು ಸಂಖ್ಯೆಯು ನಿಮಗೆ ಹೇಳುತ್ತಿದೆ, ಎಲ್ಲವೂ ಸರಿಯಾಗುತ್ತದೆ, ಗಾಬರಿ ಪಡಬೇಡಿ, ನಿಧಾನವಾಗಿ ಉಸಿರಾಡಿ. ಸ್ನೇಹಿತರೆ, ಈಗ ನಾವು ಈ ವಿಡಿಯೋದ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬರುತ್ತಿದ್ದೇವೆ. ಇದುವೇ ಇಂಟರ್ಯಾಕ್ಟಿವ್ ಸೆಕ್ಷನ್. ನಾನು ಹೇಳಿದ ಹಾಗೆ ಎರಡು ನೂರ ಇಪ್ಪತ್ತೆರಡು ಒಂದು ಶಕ್ತಿ. ಆ ಶಕ್ತಿಯನ್ನು ನಾವು ಈಗ ನಮ್ಮ ದೇಹದೊಳಗೆ ಆಹ್ವಾನಿಸೋಣ. ಇದನ್ನು ಮಾಡಲು ನೀವು ಸಿದ್ಧವಿದ್ದೀರಾ? ದಯವಿಟ್ಟು ಈಗ ನೀವು ಕುಳಿತಿರುವ ಕಡೆ ಸ್ವಲ್ಪ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನುಹುರಿ ನೇರವಾಗಿರಲಿ. ಈಗ ನಿಮ್ಮ ಬಲಗೈಯನ್ನು ತೆಗೆದುಕೊಂಡು ನಿಮ್ಮ ಎದೆಯ ಮಧ್ಯಭಾಗದಲ್ಲಿ, ಅಂದರೆ ನಿಮ್ಮ ಹೃದಯದ ಮೇಲೆ ಇಟ್ಟುಕೊಳ್ಳಿ. ಹೌದು, ನಿಮ್ಮ ಹೃದಯದ ಬಡಿತವನ್ನು ಗಮನಿಸಿ. ಈಗ ಕಣ್ಣುಗಳನ್ನು ಮುಚ್ಚಿ. ನನ್ನ ಧ್ವನಿಯನ್ನು ಮಾತ್ರ ಕೇಳಿಸಿಕೊಳ್ಳಿ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಮತ್ತೊಮ್ಮೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಸುಂದರವಾದ ಗುಲಾಬಿ ಬಣ್ಣದ ಬೆಳಕನ್ನು ಕಲ್ಪಿಸಿಕೊಳ್ಳಿ. ಈ ಬೆಳಕು ನಿಮ್ಮ ಸುತ್ತಲೂ ಆವರಿಸಿಕೊಂಡಿದೆ. ಇದು ಪ್ರೀತಿಯ ಬೆಳಕು, ಬ್ರಹ್ಮಾಂಡದ ಕರುಣೆಯಿದು. ಈಗ ನಾನು ಹೇಳುವ ಮಾತುಗಳನ್ನು ನೀವು ಮನಸ್ಸಿನಲ್ಲೇ ಅಥವಾ ಜೋರಾಗಿ ಪುನರಾವರ್ತನೆ ಮಾಡಿ. ನಾನು ಪ್ರೀತಿಗೆ ಅರ್ಹನಾಗಿದ್ದೇನೆ. ಮತ್ತೊಮ್ಮೆ ಹೇಳಿ, ನಾನು ಪ್ರೀತಿಗೆ ಅರ್ಹನಾಗಿದ್ದೇನೆ. ನನ್ನ ಜೀವನಕ್ಕೆ ಬರುವ ಸರಿಯಾದ ವ್ಯಕ್ತಿಯನ್ನು ನಾನು ಸ್ವಾಗತಿಸುತ್ತೇನೆ. ನನ್ನ ಸಂಬಂಧದಲ್ಲಿರುವ ಎಲ್ಲ ಅಡೆತಡೆಗಳು ಇವತ್ತಿನಿಂದ ದೂರವಾಗುತ್ತಿವೆ. ಈಗ ಒಂದು ದೃಶ್ಯವನ್ನು ಕಲ್ಪಿಸಿಕೊಳ್ಳಿ.
ಈ ಬಾರಿಯ ವ್ಯಾಲೆಂಟೈನ್ಸ್ ಡೇ ದಿನ ನೀವು ತುಂಬಾ ಸಂತೋಷವಾಗಿದ್ದೀರಿ. ನಿಮ್ಮ ಪಕ್ಕದಲ್ಲಿ ನಿಮಗೆ ಇಷ್ಟವಾಗುವ ವ್ಯಕ್ತಿ ನಿಂತಿದ್ದಾರೆ. ಅವರು ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದಾರೆ. ಅವರ ಮುಖದಲ್ಲಿ ನಗುವಿದೆ. ನಿಮ್ಮ ಮನಸ್ಸಿನಲ್ಲಿ ನೆಮ್ಮದಿಯಿದೆ. ಹೌದು, ನನ್ನ ಕಾಯುವಿಕೆ ಕೊನೆಯಾಯಿತು ಎಂಬ ಭಾವನೆ ನಿಮ್ಮಲ್ಲಿದೆ. ಈ ದೃಶ್ಯವನ್ನು ಫೀಲ್ ಮಾಡಿ, ಅದು ನಿಜವಾಗಲೂ ನಡೆಯುತ್ತಿದೆ ಎಂದು ನಂಬಿ. ಯಾಕೆಂದರೆ ನಿಮ್ಮ ನಂಬಿಕೆಯೇ ನಿಮ್ಮ ಭವಿಷ್ಯವನ್ನು ಸೃಷ್ಟಿ ಮಾಡುತ್ತದೆ. ಎರಡು ನೂರ ಇಪ್ಪತ್ತೆರಡು ಸಂಖ್ಯೆಯು ನಿಮಗೆ ಇದೇ ಭರವಸೆಯನ್ನು ನೀಡುತ್ತಿದೆ. ನೀವು ಒಂಟಿಯಲ್ಲ, ಬ್ರಹ್ಮಾಂಡದ ಶಕ್ತಿ ಸದಾ ನಿಮ್ಮ ಜೊತೆಯಿದೆ. ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ಮತ್ತೆ ವರ್ತಮಾನಕ್ಕೆ ತನ್ನಿ. ದೀರ್ಘವಾಗಿ ಉಸಿರಾಡಿ, ಕಣ್ಣುಗಳನ್ನು ತೆರೆಯಿರಿ. ಸ್ನೇಹಿತರೆ, ಹೇಗನ್ನಿಸಿತು ಈ ಪುಟ್ಟ ಧ್ಯಾನ? ನಿಮ್ಮ ಮನಸ್ಸು ಹಗುರವಾಯಿತೆ? ನೆನಪಿಡಿ, ಬ್ರಹ್ಮಾಂಡ ನಾವು ಏನನ್ನು ಕೇಳುತ್ತೇವೋ ಅದನ್ನು ಕೊಡುವುದಿಲ್ಲ, ನಾವು ಏನನ್ನು ನಂಬುತ್ತೇವೋ ಅದನ್ನು ಕೊಡುತ್ತದೆ. ಈ ಫೆಬ್ರವರಿ ತಿಂಗಳಿನಲ್ಲಿ ನೀವು ನಿಮ್ಮ ಮನೆಯಿಂದ ಹೊರಗೆ ಹೋದಾಗ, ಆಫೀಸಿಗೆ ಹೋಗುವಾಗ ಅಥವಾ ಬಸ್ನಲ್ಲಿ ಪ್ರಯಾಣ ಮಾಡುವಾಗ ನಿಮ್ಮ ಕಣ್ಣುಗಳನ್ನು ತೆರೆದಿಡಿ. ಎಲ್ಲಾದರೂ ಎರಡು ನೂರ ಇಪ್ಪತ್ತೆರಡು, ಎರಡು ನೂರ ಇಪ್ಪತ್ತೆರಡು ಅಥವಾ ಎರಡು ನೂರ ಒಂಬತ್ತು ಸಂಖ್ಯೆಗಳು ಕಂಡರೆ ತಕ್ಷಣ ಒಂದು ಕ್ಷಣ ನಿಲ್ಲಿ. ಮುಗುಳನಸುವಿನ ಜೊತೆ ದೇವರಿಗೆ ಧನ್ಯವಾದ ಹೇಳಿ. ಹೌದು, ನನ್ನ ಪ್ರೀತಿ ನನ್ನನ್ನು ಹುಡುಕಿಕೊಂಡು ಬರುತ್ತಿದೆ ಎಂದು ಅಂದುಕೊಳ್ಳಿ. ಮತ್ತೊಂದು ವಿಶೇಷವಾದ ಟಿಪ್ ಅಥವಾ ಸಲಹೆ ಏನೆಂದರೆ, ಈ ಫೆಬ್ರವರಿ ತಿಂಗಳಿನಲ್ಲಿ ನೀವು ಆದಷ್ಟು ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸಲು ಪ್ರಯತ್ನಿಸಿ, ಅಥವಾ ಕನಿಷ್ಠ ಪಕ್ಷ ಒಂದು ಗುಲಾಬಿ ಬಣ್ಣದ ಕರವಸ್ತ್ರವನ್ನಾದರೂ ನಿಮ್ಮ ಜೊತೆ ಇಟ್ಟುಕೊಳ್ಳಿ. ಇದು ಶುಕ್ರಗ್ರಹವನ್ನು ಬಲಪಡಿಸುತ್ತದೆ ಮತ್ತು ನಿಮ್ಮ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ಮುಗಿಸುವ ಮುನ್ನ ಒಂದು ಶಕ್ತಿಶಾಲಿ ಅಫರ್ಮೇಷನ್ ಅಥವಾ ದೃಢ ಸಂಕಲ್ಪವನ್ನು ಮಾಡೋಣ. ನಿಮ್ಮ ಆಸೆ ಈಡೇರಬೇಕು ಎಂದಿದ್ದರೆ ಮತ್ತು ಈ ಫೆಬ್ರವರಿ ನಿಮಗೆ ಅದೃಷ್ಟ ತರಬೇಕು ಎಂದಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಈಗಲೇ ಟೈಪ್ ಮಾಡಿ, ನಾನು ನನ್ನ ಪ್ರೀತಿಯನ್ನು ಸ್ವೀಕರಿಸುತ್ತೇನೆ, I accept my love. ಹೌದು, ಎಲ್ಲರೂ ಕಮೆಂಟ್ ಮಾಡಿ. ಎಷ್ಟು ಜನ ಕಮೆಂಟ್ ಮಾಡುತ್ತೀರೋ ಅಷ್ಟು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತದೆ. ಒಬ್ಬರ ಹಾರೈಕೆ ಇನ್ನೊಬ್ಬರಿಗೆ ಬಲ ನೀಡುತ್ತದೆ. ಸ್ನೇಹಿತರೆ, ಎರಡು ನೂರ ಇಪ್ಪತ್ತೆರಡು ಕೇವಲ ಒಂದು ಸಂಖ್ಯೆಯಲ್ಲ, ಅದು ಒಂದು ಮ್ಯಾಜಿಕ್. ಆ ಮ್ಯಾಜಿಕ್ ನಿಮ್ಮ ಜೀವನದಲ್ಲಿಯೂ ನಡೆಯಲಿ. ನಿಮ್ಮ ವ್ಯಾಲೆಂಟೈನ್ಸ್ ಡೇ ಅತ್ಯಂತ ಸುಂದರವಾಗಿರಲಿ ಎಂದು Divine Kannada channel ಕಡೆಯಿಂದ ಹಾರೈಸುತ್ತೇವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ಮುಖ್ಯವಾಗಿ ಮದುವೆಗಾಗಿ ಕಾಯುತ್ತಿರುವವರೊಂದಿಗೆ ಹಂಚಿಕೊಳ್ಳಿ. ಇದೇ ರೀತಿಯ ಸ್ಪಿರಿಚುವಲ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾದ ಏಂಜಲ್ ನಂಬರ್ ಬಗ್ಗೆ ಮಾತನಾಡೋಣ. ಅಲ್ಲಿಯವರೆಗೂ ನಗ್ತಾ ಇರಿ, ಪ್ರೀತಿಸ್ತಾ ಇರಿ. ಶುಭವಾಗಲಿ. ಜೈ ಆಂಜನೇಯ.
ಶ್ರೀ ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯಾಲಯ, ಬಿಜಾಪುರ, ಪಂಡಿತ್ ಪಿ ಎಂ ಭಟ್ ಗುರೂಜಿ. ಭವ್ಯ ಭವಿಷ್ಯದ ಕನಸು ನನಸಾಗಲು, ಭವಿಷ್ಯದ ಬಗ್ಗೆ ಖಚಿತಪಡಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ.
ಆ ಆರೋಗ್ಯದೊಳಗೆ ನಮ್ಮ ಮಗ್ಗ ನನ್ನ ಹೆಂಡತಿಗೆ ಭಯಂಕರ ತೊಂದರೆ ಆಯ್ತು.
ದೊಡ್ಡ ಮಗಳಿಗೆ ಯಾವುದೇ ಥರ ಸಮಸ್ಯೆ ಇರಲಿಲ್ಲ, ಮತ್ತು ಯಾವುದೇ ರೀತಿದು ತೆಗೆದು ಹಾಕುವಂಗೂ ಇರಲಿಲ್ಲ. ಯಾಕೆ ಇದು ನಮಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ?
ಯಾಕೆ ನಾವು ಅಂದ್ಕೊಂಡಂಥ ಹುಡುಗ ಆಯಿತು ನಮ್ಗೆ ಅಂತ ಮಂತನ, ನಮಗೆ ಹೆಚ್ಚಿಗೆ ಎಕ್ಸ್ಪೆಕ್ಟೇಷನ್ ಏನೂ ಇರಲಿಲ್ಲ. ಗುರುಜಿಯವರ ಆಶೀರ್ವಾದದಿಂದ ಒಳ್ಳೆ ಕಡೆ ಮನೆತನ ಸಿಕ್ಕಿದೆ.
ಹೋಗಿ ಹೋದಂಥ ಜೀವ ಬದುಕೈತಿ, ನಮಗೆಲ್ಲ ಸರಳ ಆಗೈತಿ.
ಹೀಗೆ ಎಷ್ಟೋ ಜನರು ತಮ್ಮ ಕಠಿಣ ಗುಪ್ತ ಸಮಸ್ಯೆಗಳಿಗೆ ಪರಿಹಾರ ಮಾಡಿಸಿಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಹಿಂದೆ ಸಂಪರ್ಕಿಸಿ ಪಂಡಿತ್ ಪಿ ಎಂ ಭಟ್ ಗುರೂಜಿ, ಒಂಬತ್ತು ಎಂಟು ಎಂಟು ಸೊನ್ನೆ ಮೂರು ಆರು ಸೊನ್ನೆ ನಾಲ್ಕು ಮೂರು ಐದು. ನೇರ ಭೇಟಿಯ ಖಾಯಂ ವಿಳಾಸ: hotel tourist lodge, room number ನೂರ ಹದಿನೇಳು, ಗಾಂಧಿ ಚೌಕ್, ಬಿಜಾಪುರ.